ಶ್ರುತಿ ಶ್ರೀ ಆದಿಪರಮೇಶ್ವರಿ ನಾನಾ ನಾಮತಿ ಚಾಮುಂಡಿ ಆದಿಶಕ್ತಿ ಸ್ವರೂಪಿಯಾಗಿರುವಂತಹ ಶ್ರೀದೇವಿಯು ಇಂದು ಕಾತ್ಯಾಯನಿ ರೂಪವನ್ನು ಧರಿಸಿದ್ದಾರೆ. ಸರ್ವ ಶಿರಸಾಷ್ಟಾಂಗವಾಗಿ ಶ್ರೀದೇವಿಯ ಚರಣಕ್ಕೆ ಶಿರಬಾಗಿ ಅಪರಾಧ ಕ್ಷಮೆಯನ್ನು ಕೇಳುವಂಥದ್ದು. ಸಕಲರು ಕೈ ಮುಗಿದು ಶಿರವನ್ನು ಬಾಗಿ ನಮಸ್ಕಾರವನ್ನು ಮಾಡುವಂಥದ್ದು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಸ್ತಬ್ಧಿತಾ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಸುಧಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ಆದಿಪರಮೇಶ್ವರಿ ಪಾಲಕ ಶಂಭೋ.
ಈ ಮುಂದ್ಗಡೆ ಇರುವಂತ
ಚೇರ್ಸ್. ಮುಂದ್ಗಡೆ ಇರುವಂತ ಚೇರ್ಸ್ ಸ್ವಲ್ಪ ಜಾಗ ಮಾಡಿಕೊಡ್ರಿ ದಯಮಾಡಿ.
ಇದಾದ್ಮೇಲೆ ವಿನಯ್ ಬಾವಿಕಟ್ಟಿ ಅವರು. ದಂಪತಿಗಳು ಆನಂದ್ ಗೌರಿ.
ಮುಂದ್ಗಡೆ ಕುತ್ಕೊಂಡವ್ರು ದಯವಿಟ್ಟು ಸ್ವಲ್ಪ ಹಿಂದೆ ಸರಿದ್ರೆ ನಮಗೆ ಅಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಕೊನೆಗೆ ನೀವು ನಮ್ಮನ್ನ ಜಾಯಿನ್ ಆಗ್ಬೋದು ಅಂದ್ರೆ ಸ್ಪೇಸ್ ಬೇಕು.
देखिए, हम सबको है ना डांस करना है ना लास्ट को।
ಹಿಂದ್ಗಡೆ ಇರೋರು ಸ್ವಲ್ಪ ನೀವು ಚೇರ್
ಒಂದು ಸ್ಟೆಪ್ ಹಿಂದೆ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ದಯಮಾಡಿ.
ಆನಂದ್ ಗೌರಿ.
ಶ್ರುತಿ ಶ್ರೀ ಆದಿಪರಮೇಶ್ವರಿ ನಾನಾ ನಾಮತಿ ಚಾಮುಂಡಿ ಆದಿಶಕ್ತಿ ಸ್ವರೂಪಿಯಾಗಿರುವಂತಹ ಶ್ರೀದೇವಿಯು ಇಂದು ಕಾತ್ಯಾಯನಿ ರೂಪವನ್ನು ಧರಿಸಿದ್ದಾಳೆ. ಸರ್ವ ಶಿರಸಾಷ್ಟಾಂಗವಾಗಿ ಶ್ರೀದೇವಿಯ ಚರಣಕ್ಕೆ ಶಿರಬಾಗಿ ಅಪರಾಧ ಕ್ಷಮೆಯನ್ನು ಕೇಳುವಂಥದ್ದು. ಸಕಲರು ಕೈ ಮುಗಿದು ಶಿರವನ್ನು ಬಾಗಿ ನಮಸ್ಕಾರವನ್ನು ಮಾಡುವಂಥದ್ದು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಸ್ತಬ್ಧಿತಾ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಸುಧಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ಆದಿಪರಮೇಶ್ವರಿ ಪಾಲಕ ಶಂಭೋ.
ಈ ಮುಂದ್ಗಡೆ ಇರುವಂತ ಚೇರ್ಸ್. ಮುಂದ್ಗಡೆ ಇರುವಂತ ಚೇರ್ಸ್ ಸ್ವಲ್ಪ ಜಾಗ ಮಾಡಿಕೊಡ್ರಿ ದಯಮಾಡಿ.
ಇದಾದ್ಮೇಲೆ ವಿನಯ್ ಬಾವಿಕಟ್ಟಿ ಅವರು. ದಂಪತಿಗಳು ಆನಂದ್ ಗೌರಿ.
ಮುಂದ್ಗಡೆ ಕುತ್ಕೊಂಡವ್ರು ದಯವಿಟ್ಟು ಸ್ವಲ್ಪ ಹಿಂದೆ ಸರಿದ್ರೆ ನಮಗೆ ಅಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಕೊನೆಗೆ ನೀವು ನಮ್ಮನ್ನ ಜಾಯಿನ್ ಆಗ್ಬೋದು ಅಂದ್ರೆ ಸ್ಪೇಸ್ ಬೇಕು.
देखिए, हम सबको है ना डांस करना है ना लास्ट को।
ಹಿಂದ್ಗಡೆ ಇರೋರು ಸ್ವಲ್ಪ ನೀವು ಚೇರ್
ಒಂದು ಸ್ಟೆಪ್ ಹಿಂದೆ, ಪ್ಲೀಸ್ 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 ಪ್ಲೀಸ್, ಒಂದು ಸ್ಟೆಪ್ ಹಿಂದೆ, ಹಿಂದಿದ್ದವ್ರು, ಹಿಂದಿದ್ದವ್ರು ಪ್ಲೀಸ್, ಅದಕ್ಕೆ ಹಿಂದಿದ್ದವ್ರು ಒಂದು ಸ್ಟೆಪ್.